ರಾಜ್ಯ ಸರ್ಕಾರದ ತುಘಲಕ್ ದರ್ಬಾರ್ ಗ್ಯಾರಂಟಿ ಜಾರಿಗೆ ಡೂಪ್ಲಿಕೇಟ್ ಸರ್ಕಾರ, Congress ಕಾರ್ಯಕರ್ತರ ಸದಸ್ಯರು, ಅತೃಪ್ತ ಶಾಸಕರಿಗೆ ಗೂಟದ ಕಾರು, ಕಾಂಗ್ರೆಸ್ಸಿಗರಿಗೆ ಸರ್ಕಾರಿ ಖಜಾನೆಯಿಂದ ಪೇಮೆಂಟ್. ರಾಜ್ಯ ಸರ್ಕಾರ ಎಂಥ ಕೆಲಸ ಮಾಡಕ್ಕೆ ಹೊರಟಿದೆ ಗೊತ್ತಾ? ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿ, ಮಂತ್ರಿ, ಅಧಿಕಾರಿ ವರ್ಗ ಎಲ್ಲ ಇರ್ತಾರಲ್ಲ, ಅದೆಲ್ಲವನ್ನ ಬಿಟ್ಟು ಗ್ಯಾರಂಟಿ ಜಾರಿಗೆ ಈ ಸರ್ಕಾರಿ ಯಂತ್ರದ ಮೇಲೆ ಡಿಪೆಂಡ್ ಆಗೋದು ಬಿಟ್ಟು ಹೊಸ ಒಂದು ಪ್ಯಾರಲೆಲ್ ಸರ್ಕಾರದ ಸ್ಟ್ರಕ್ಚರನ್ನು Congress ಸರ್ಕಾರ ನಿರ್ಮಾಣ ಮಾಡಕ್ಕೆ ಹೊರಟಿದೆ. ಒಂದು ರೀತಿ ಇದು ಬಹಿರಂಗವಾಗಿ ಸರ್ಕಾರದ ಖಜಾನೆಯಿಂದ ದುಡ್ಡು ತಗೊಂಡು Congress ಕಾರ್ಯಕರ್ತರಿಗೆ ಹಂಚಿದ ಹಾಗೆ ಕ್ಲಿಯರ್ ಆಗಿ ಹೇಳಿದಾರ ಕೂಡ, ಪಕ್ಷದ ಕಾರ್ಯಕರ್ತರಿಗೆ ಜವಾಬ್ದಾರಿ ಕೊಟ್ಟಂಗಾಗುತ್ತೆ ಅನ್ನೋ ರೀತಿಯಲ್ಲಿ. ಅತೃಪ್ತ ಶಾಸಕರಿಗೂ ಕೂಡ ಮಂತ್ರಿ ದರ್ಜೆಯ ಸ್ಥಾನಮಾನ ಎಲ್ಲ ಕೊಡ್ತಾ ಇದ್ದಾರೆ. ಸರ್ಕಾರಿ ಖಜಾನೆಯಿಂದ Congress ಕಾರ್ಯಕರ್ತರಿಗೆ ಎಲೆಕ್ಷನ್ ಟೈಮ್ನಲ್ಲಿ ಕೋಟಿ ಕೋಟಿ ಪೇಮೆಂಟ್ ಹೋಗುತ್ತೆ. ಈ ಮೂಲಕ ಬಿಡಿಸಿ ಬಿಡಿಸಿ ಹೇಳ್ತಾ ಹೋಗ್ತೀವಿ ಏನು ಮಾಡಕ್ಕೆ ಹೊರಟಿದ್ದಾರೆ ಅಂತ. ಗ್ಯಾರಂಟಿ ಜಾರಿಗೆ ಒಂದು ಸಮಿತಿ ಅಂತೆ, ಏನೋ ಒಂದು ಐದಾರು ಜನ ಎಕ್ಸ್ಪರ್ಟ್ ಸಮಿತಿ, ಆ ಥರ ಏನಲ್ಲ ಇದು. ರಾಜ್ಯ ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಈ ರೀತಿ ಮೂರು ಹಂತಗಳಲ್ಲಿ ಸಮಿತಿ ರಚನೆ ಮಾಡ್ತಾ ಇದ್ದಾರೆ. ಕ್ಷೇತ್ರ ಮಟ್ಟದ ತನಕ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರಕ್ಕೆ ಈ ಸಮಿತಿಯಂತೆ. Congress ನವರಿಗೆ ಇದರಲ್ಲಿ ಜಾಸ್ತಿ ಸ್ಥಾನಮಾನ ಅಂತೆ. ಮೊದಲಿಗೆ ರಾಜ್ಯ ಮಟ್ಟದ ಸಮಿತಿ ನೋಡೋಣ. ಇದರಲ್ಲಿ ಒಬ್ಬ ಅಧ್ಯಕ್ಷ, ಐದು ಉಪಾಧ್ಯಕ್ಷರು, ಮೂವತ್ತೊಂದು ಸದಸ್ಯರು. ರಾಜ್ಯ ಮಟ್ಟದ ಸಮಿತಿಯ ಅಧ್ಯಕ್ಷನಿಗೆ ಸಂಪುಟ ದರ್ಜೆಯ ಸ್ಥಾನಮಾನ, ಕ್ಯಾಬಿನೆಟ್ ಮಿನಿಸ್ಟ್ರಿಗೆ ಏನು ಸ್ಥಾನಮಾನ ಇರುತ್ತೆ ಸೇಮ್ ಅದೇ ರೀತಿ ಸ್ಥಾನಮಾನ. ಐದು ಉಪಾಧ್ಯಕ್ಷರಿಗೆ M O S, minister of state ಅಥವಾ ಉಪ ಸಚಿವರ ಸ್ಥಾನಮಾನ, ರಾಜ್ಯ ಸಚಿವರ ಸ್ಥಾನಮಾನ. ಜಿಲ್ಲಾ ಮಟ್ಟದ ಸಮಿತಿಯ ಮೇಲೆ ಜಿಲ್ಲಾ ಮಟ್ಟದಲ್ಲಿ ಒಬ್ಬ ಅಧ್ಯಕ್ಷ, ಉಪಾಧ್ಯಕ್ಷ, ಇಪ್ಪತ್ತೊಂದು ಸದಸ್ಯರು. ಕಚೇರಿ ವ್ಯವಸ್ಥೆ ಅವರಿಗೆ, ಕಚೇರಿ ವ್ಯವಸ್ಥೆ ತಿಂಗಳಿಗೆ ಐವತ್ತು ಸಾವಿರ ಗೌರವಧನ ಸರ್ಕಾರದ ದುಡ್ಡಲ್ಲಿ. ನೆಕ್ಸ್ಟ್ ಕ್ಷೇತ್ರ ಮಟ್ಟ, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೂ ಈ ರೀತಿ ಕ್ಷೇತ್ರ ಮಟ್ಟದ ಸಮಿತಿ. ಇದಕ್ಕೆ ಅಧ್ಯಕ್ಷ, ಉಪಾಧ್ಯಕ್ಷ, ಹನ್ನೊಂದು ಸದಸ್ಯರು. ಕ್ಷೇತ್ರ ಮಟ್ಟದ ಸಮಿತಿಯ ಅಧ್ಯಕ್ಷನಿಗೂ ಇಪ್ಪತ್ತೈದು ಸಾವಿರ ಗೌರವಧನ. ಸದಸ್ಯರಿಗೆ ಸಿಟ್ಟಿಂಗ್ ಫೀಸ್, ಮೀಟಿಂಗಿಗೆ ಬಂದರೆ ಫೀಸ್. ಸಂಸದರು, ಶಾಸಕರು, ಪರಿಷತ್ ಸದಸ್ಯರನ್ನು ಹೊರತುಪಡಿಸಿ ಪಕ್ಷದ ಸಕ್ರಿಯ ಕಾರ್ಯಕರ್ತರಿಗೆ ಅವಕಾಶ ಕೊಡಲಾಗುತ್ತೆ ಅಂತ Siddaramaiah ರಿಂದ ಹೇಳಿಕೆ ಕೂಡ ಬಂದಿದೆ. ಎಂತಹ ದೌರ್ಭಾಗ್ಯ ಸ್ವಾಮಿ ಇದು. ಮುಖ್ಯಮಂತ್ರಿ ಇರೋದೇನಕ್ಕೆ, ಸಂಪುಟ ಇರೋದೇನಕ್ಕೆ? I A S, I P S, K A S ಅಧಿಕಾರಿಗಳು, ಗುಮಾಸ್ತರು, ತಹಶೀಲ್ದಾರ್ಗಳು, ಬೆಂಗಳೂರಿಂದ ಗ್ರಾಮ ಮಟ್ಟದ ತನಕ ಇರೋ ಸರ್ಕಾರಿ ಅಧಿಕಾರಿಗಳ ಸ್ಟ್ರಕ್ಚರ್ ಮತ್ತು ಜನಪ್ರತಿನಿಧಿಗಳ ಸ್ಟ್ರಕ್ಚರ್, ಶಾಸಕರು, ಪರಿಷತ್ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು, ಜಿಲ್ಲಾ ಪಂಚಾಯತಿಯವರು, ತಾಲೂಕ್ ಪಂಚಾಯತಿಯವರು, ಇವರೆಲ್ಲ ಇರೋದು ಏನಕ್ಕೆ? ಏನು ಜಾರಿ ಮಾಡೋಕ್ಕೆ? ಗ್ಯಾರಂಟಿ ಜಾರಿ ಮಾಡೋಕ್ಕೆ ರಾಜ್ಯ ಮಟ್ಟದಿಂದ ಸಂಪುಟ ದರ್ಜೆ ಸ್ಥಾನಮಾನದಿಂದ ಒಂದು ರೀತಿ ಎಮ್ ಎಲ್ ಎ ಸ್ಥಾನಮಾನದ ತನಕ ಹೆಚ್ಚು ಕಮ್ಮಿ ಕ್ಷೇತ್ರ ಮಟ್ಟದವರೆಗೆ, ಮಧ್ಯದಲ್ಲಿ ಜಿಲ್ಲಾ ಮಟ್ಟ ಕೂಡ ಬರುತ್ತೆ. ನೀವು ಒಂದು ಪ್ರತ್ಯೇಕ ಅಸಂವಿಧಾನಿಕ ಸರ್ಕಾರವನ್ನೇ ಕ್ರಿಯೇಟ್ ಮಾಡೋಕೆ ಹೊರಟಿದ್ದೀರಲ್ಲ, ಸರ್ಕಾರವನ್ನು ಕಟ್ ಕಾಪಿ ಪೇಸ್ಟ್ ಮಾಡೋಕ್ಕೆ ಹೊರಟಿದ್ದೀರಲ್ಲ, ಏನೊಂದು ಪ್ಯಾರಲಲ್ ಸರ್ಕಾರವನ್ನು ಕ್ರಿಯೇಟ್ ಮಾಡೋಕೆ ಹೊರಟಿದ್ದೀರಲ್ಲ, ಇದರ ಅರ್ಥ ಏನು? ಇದು ಖರ್ಚೆಷ್ಟು ಗೊತ್ತಾ? ವಾರ್ಷಿಕವಾಗಿ ಹದಿನಾರು ಕೋಟಿ ರೂಪಾಯಿ ಖರ್ಚಾಗಬಹುದು ಅನ್ನೋ ಅಂದಾಜನ ಮಾಡಲಾಗಿದೆ. ಸರ್ಕಾರದ ಇಷ್ಟೆಲ್ಲ ದುಡ್ಡು ತಗೊಂಡು ನೀವು Congress ಕಾರ್ಯಕರ್ತರಿಗೆ ಹಂಚಕ್ಕೆ ಹೊರಟಿದ್ದೀರಲ್ಲ, ಇನ್ನೊಂದು ಸರ್ಕಾರದ ಅನ್ಅಫಿಷಿಯಲ್ ಸ್ಟ್ರಕ್ಚರನ್ನು ಕ್ರಿಯೇಟ್ ಮಾಡೋಕೆ ಹೊರಟಿದ್ದೀರಲ್ಲ, ಏನಕ್ಕೆ ಸ್ವಾಮಿ ಅಂತ ಕೇಳಿದಕ್ಕೆ ಸಿ ಎಂ ಏನು ಸಮರ್ಥನೆ ಕೊಟ್ಟಿದ್ದಾರೆ ಗೊತ್ತಾ? ಅರವತ್ತು ಸಾವಿರ ಕೋಟಿಯ ಯೋಜನೆ ಇದು, ಗ್ಯಾರಂಟಿಗಳು. ಅದಕ್ಕೆ ವರ್ಷಕ್ಕೊಂದು ಆರು ಕೋಟಿ ರೂಪಾಯಿ ಖರ್ಚು ಮಾಡೋದ್ರಲ್ಲಿ ಏನು ತಪ್ಪಿದೆ ಅನ್ನೋ ಪ್ರಶ್ನೆಯನ್ನು ಕೇಳಿದ್ದಾರೆ. ನಾವು ಮತ್ತೆ ರಿಪೀಟ್ ಕೇಳ್ತಾ ಇದ್ದೀವಿ. ಸರ್ಕಾರ, ಮುಖ್ಯಮಂತ್ರಿಗಳು, ಮಂತ್ರಿಗಳು, ಶಾಸಕರು, ರಾಜ್ಯ ಮಟ್ಟದ ಆಡಳಿತ ಯಂತ್ರ, ಜಿಲ್ಲಾ ಮಟ್ಟದ ಆಡಳಿತ ಯಂತ್ರ, ತಾಲೂಕು ಮಟ್ಟದ ಆಡಳಿತ ಯಂತ್ರ, ಗ್ರಾಮ ಮಟ್ಟದ ಆಡಳಿತ ಯಂತ್ರ ಎಲ್ಲ ಇದೆಯಲ್ಲ ಸರ್ಕಾರದ ಆಲ್ರೆಡಿ, ಅವರೆಲ್ಲ ಇರೋದು ಏನಕ್ಕೆ? ಅವ್ರ ಹತ್ರ ಮಾಡಿಸ್ಬೇಕಾಗಿರೋ ಕೆಲಸ ಅಲ್ವಾ ಇದು? ಅಧಿಕಾರಿಗಳು, ಮಂತ್ರಿಗಳು, ಮುಖ್ಯಮಂತ್ರಿಗಳು ನೀವೆಲ್ಲ ಅಸಮರ್ಥರ? ಯಾವುದೇ ಒಂದು ಸರ್ಕಾರ ಈ ರೀತಿ ಅನ್ಅಫಿಷಿಯಲ್ ಸರ್ಕಾರದ ಸ್ಟ್ರಕ್ಚರನ್ನು ಕ್ರಿಯೇಟ್ ಮಾಡಿ ಸಂಪುಟ ದರ್ಜೆ ಸ್ಥಾನಮಾನದಿಂದ ಹಿಡಿದು ತಾಲೂಕು ಮಟ್ಟದ ತನಕ, ಕ್ಷೇತ್ರ ಮಟ್ಟದ ತನಕ ಪಕ್ಷದ ಕಾರ್ಯಕರ್ತರಿಗೆ ಪವರ್ ಕೊಡೋಕ್ಕೆ ಈ ರೀತಿ ಸ್ಟ್ರಕ್ಚರನ್ನು ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯನಾ? ಕ್ರಿಯೇಟ್ ಮಾಡಿ ಸರ್ಕಾರದಿಂದ ಅವರಿಗೆ ಸಂಬಳ ಕೊಡೋಕ್ಕೆ ಸಾಧ್ಯನಾ? ಇದು ಕೋರ್ಟಲ್ಲಿ ನಿಲ್ಲುತ್ತಾ? ಅರವತ್ತಕ್ಕೂ ಅಧಿಕ I A S officers ಇಟ್ಕೊಂಡಿದ್ದೀರಲ್ಲ, ಏನು ಮಾಡೋಕ್ಕೆ? ಮೂವತ್ತೆರಡಕ್ಕೂ ಅಧಿಕ ಮಂತ್ರಿಗಳು ಇಟ್ಕೊಂಡಿದ್ದೀರಲ್ಲ, ಏನು ಮಾಡೋಕ್ಕೆ? ಇಲಾಖೆಗಳಿದಾವೆ, ಏನು ಮಾಡೋಕ್ಕೆ? ಇದು ಒಂದು ಪಕ್ಷದ ಕಾರ್ಯಕರ್ತರಿಗೆ ಪುನರ್ವಸತಿ ಕೇಂದ್ರ ಆಗೋದಿಲ್ವಾ ಅನ್ನೋ ಪ್ರಶ್ನೆಯನ್ನು ಸಿ ಎಂ ಕೇಳಿದಾಗ ಸಿ ಎಂ Siddaramaiah ಅಸಹನೆ ವ್ಯಕ್ತಪಡಿಸಿದ್ದಾರೆ. ಈ ಸಮಿತಿಗಳಿಗೆ ಆಗೋ ಖರ್ಚಿನ ಕುರಿತು ಕೇಳಿದ ಪ್ರಶ್ನೆಗೆ ವರ್ಷಕ್ಕೆ ಸಾವಿರಾರು ಕೋಟಿ ರೂಪಾಯಿ ವೆಚ್ಚ ಮಾಡೋ ಯೋಜನೆಯ ಭಾಗವಾಗಿ ರಚಿತವಾಗಿರುವ ಸಮಿತಿ ನಿರ್ವಹಣೆಗೆ ಆಗೋ ವೆಚ್ಚ ಇದು ಅಲ್ಪ ವೆಚ್ಚ. ಹಾಲು ಕರೆಯುವ ಹಂಡೆಗೆ ಎಷ್ಟು ರೇಟು ಅಂತ ಕೇಳಿದ ಹಾಗಾಯಿತು ಅಂತ ನಕ್ಕಿದ್ದಾರೆ. ಹಸುನು ನಿಮ್ದಲ್ಲ, ಇಲ್ಲಿ Congress ಪಾರ್ಟಿದಲ್ಲ ಹಸು, ಹಾಲು Congress ಪಾರ್ಟಿದಲ್ಲ, ಹಂಡೆನೂ Congress ಪಾರ್ಟಿದಲ್ಲ, ಇದು ಸರ್ಕಾರದ್ದು, ರಾಜ್ಯದ ಜನರದ್ದು. ಅದನ್ನು ನೀವು ಹಾಲು ಕರೆದು Congress ಕಾರ್ಯಕರ್ತರಿಗೆ ಯಾಕೆ ಕೊಡ್ತಾ ಇದ್ದೀರಾ, ನಿಮ್ಮ ಸರ್ಕಾರ ಇದೆ ಅಂತ ಹೇಳಿ ಅನ್ನೋದಷ್ಟೇ ಇಲ್ಲಿರುವಂತಹ ಪ್ರಶ್ನೆ. ಜೊತೆಗೆ ಇದರ ಅಗತ್ಯ ಏನಿದೆ? ಸರ್ಕಾರ ಮತ್ತು ಈ ರೀತಿ ಸಂವಿಧಾನಬದ್ಧವಾದ ಆಡಳಿತ ಯಂತ್ರ ಇರಬೇಕಾದ್ರೆ ಈ ರೀತಿ ರಾಜ್ಯದಿಂದ ಜಿಲ್ಲಾ ಮಟ್ಟ, ಜಿಲ್ಲಾದಿಂದ ಕ್ಷೇತ್ರ ಮಟ್ಟ ತನಕ ಈ ಪ್ಯಾರಲಲ್ ಸ್ಟ್ರಕ್ಚರ್ ಅಥವಾ ಪರ್ಯಾಯ ವ್ಯವಸ್ಥೆಯ ಅಗತ್ಯ ಏನಿದೆ ಅನ್ನೋ ಪ್ರಶ್ನೆ ಇದು. ರಾಜಕೀಯ ಪಕ್ಷಗಳು ಚುನಾವಣೆ ಸಂದರ್ಭದಲ್ಲಿ ಸರ್ಕಾರ ದುಡ್ಡಲ್ಲಿ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದು ಏನು ಹೊಸ ವಿಚಾರ ಅಲ್ಲ. ಚುನಾವಣಾ ರ್ಯಾಲಿಗಳಿಂದ ಹಿಡಿದು ಚುನಾವಣೆ ಸಂದರ್ಭದಲ್ಲಿ ಯೋಜನೆಗಳ ಜಾರಿ ಮತ್ತು ಶಂಕುಸ್ಥಾಪನೆ ಅಥವಾ ಉದ್ಘಾಟನೆ ಹೆಸರಲ್ಲಿ ಪ್ರೋಗ್ರಾಮ್ ಮಾಡಿ ಅಲ್ಲೇ ಒಂದು ಸಣ್ಣ ರ್ಯಾಲಿ ಮಾಡಿ ಸರ್ಕಾರ ದುಡ್ಡಲ್ಲಿ ಪಬ್ಲಿಕ್ ಮೀಟಿಂಗ್ಗಳನ್ನು ಮಾಡೋದೇನು ಹೊಸ್ತಲ್ಲ, ಕೇಂದ್ರದ ಮೋದಿ ಸರ್ಕಾರ ಕೂಡ ಇದನ್ನು ಮಾಡ್ತಾ ಬಂದಿದೆ. ಅಧಿಕಾರಿಗಳನ್ನು ಕಾ ಪಕ್ಷದ ಉದ್ದೇಶಕ್ಕೆ ಬಳಸ್ಕೊಂಡಿದ್ದು ಕೂಡ ಮೋದಿ ಸರ್ಕಾರಕ್ಕೂ ಹೊಸ್ತಲ್ಲ, Siddaramaiah ಸರ್ಕಾರಕ್ಕೂ ಹೊಸ್ತಲ್ಲ. I N D I A ಲೀಡರ್ಗಳು ಬಂದಾಗ welcome ಮಾಡೋಕ್ಕೆ I A S ಆಫೀಸರ್ಗಳನ್ನು ಕಳಿಸಿರ್ಲಿಲ್ವಾ? ಹಾಗೆ ಮೋದಿ ಸರ್ಕಾರದವರು ತಮ್ಮ ಸರ್ಕಾರದ ಸಾಧನೆಯನ್ನು ಸಾರೋಕೆ ಕಾರ್ಯಕ್ರಮ ಮಾಡಿ ಆಫೀಸರ್ಗಳನ್ನು ಅದಕ್ಕೆ ಇನ್ಚಾರ್ಜ್ ಆಗಿ ಮಾಡಿರ್ಲಿಲ್ವಾ? ಇದೆಲ್ಲ ನಡೆಯುತ್ತೆ. ಆದರೆ ಈಗ ರಾಜ್ಯ ಸರ್ಕಾರ ಮಾಡೋಕ್ಕೆ ಹೊರಟಿರೋದಿದೆಯಲ್ಲ, ಇದು ಅತ್ಯಂತ ಬಹಿರಂಗವಾಗಿ ಯಾವುದೇ ಮುಲಾಜಿಲ್ಲದೆ ಸರ್ಕಾರಿ ದುಡ್ಡನ್ನು Congress ಕಾರ್ಯಕರ್ತರ ಜೇಬಿಗೆ ಹಾಕುವಂಥ ಪ್ರಯತ್ನ ಇದು. ಓಪನ್ ಆಗಿ ಯಾವುದೇ ಹೇಸಿಗೆ ಇಲ್ಲದೆ, ಯಾವುದೇ ಮುಲಾಜಿಲ್ಲದೆ ಈ ಕೆಲಸವನ್ನು ಮಾಡೋಕೆ ಹೊರಟಿದ್ದಾರೆ ನೇರ ನೇರವಾಗಿ. ಅದು ಅವಶ್ಯಕತೆನೇ ಇಲ್ಲ ಆ್ಯಕ್ಚುಲಿ. ಸರ್ಕಾರ ಇರದೆ ಆಯ್ಕೆ ಮಾಡಿ ಕಳಿಸಿರೋದೇ ಇದೆಲ್ಲ ಮಾಡಿ ಅಂಥೇಳಿ. ಅದಕ್ಕೇನೊಂದು ಪ್ಯಾರಲಲ್ ಸರ್ಕಾರವನ್ನು ಕ್ರಿಯೇಟ್ ಮಾಡೋ ಅಗತ್ಯ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಡೆಫಿನೆಟ್ಲಿ ಕೋರ್ಟ್ಗೆ ಹೋಗ್ತಾರೆ, ಕೋರ್ಟ್ ಇದನ್ನು ಬಡ್ದು ಸೈಡಿಗೆ ಬಿಸಾಕತ್ತೆ, ಅದರಲ್ಲಿ ಏನು ಡೌಟ್ ಇಲ್ಲ. ಆದರೆ ಈ ಧೈರ್ಯ ಇದೆಯಲ್ಲ, ನಾವು ಈ ರೀತಿ ಮಾಡ್ತೀವಿ, ಬಹಿರಂಗವಾಗಿ ಹೇಳಿಬಿಟ್ಟು ಮಾಡ್ತೀವಿ ಅನ್ನೋ ಧೈರ್ಯ ಇದೆಯಲ್ಲ, ಇದು ಬಹಳ ಎಲ್ಲರ ಹುಬ್ಬೇರಿಸುವಂತಹ ಒಂದು ಬೆಳವಣಿಗೆ. ಇದರಿಂದ Siddaramaiah ಅವರಿಗೆ ಮತ್ತು Congress ಪಾರ್ಟಿಗೆ ಎಲೆಕ್ಷನ್ ಟೈಮ್ನಲ್ಲಿ ಪಕ್ಷದ ಕಾರ್ಯಕರ್ತರಿಗೆ, ಎರಡು ಮತ್ತು ಮೂರನೇ ಶ್ರೇಣಿಯಲ್ಲಿ ಬರುವಂಥ ಕಾರ್ಯಕರ್ತರಿಗೆ ಸರ್ಕಾರಿ ದುಡ್ಡಲ್ಲಿ ಒಂದು ರೀತಿ ಎಂಪ್ಲಾಯ್ಮೆಂಟ್ ಕೊಟ್ಟಂಗೆ ಆಗ್ಬೋದು. ಸರ್ಕಾರಿ ದುಡ್ಡಲ್ಲಿ ಒಂದಷ್ಟು ಅನ್ಅಫಿಷಿಯಲ್ ಆಗಿ ಹುದ್ದೆಗಳನ್ನು ಕೊಟ್ಟು ಅವರಿಗೆ ಪೇಮೆಂಟ್ ಸರ್ಕಾರದ ಖಜಾನೆಯಿಂದ ಮಾಡ್ದಂಗೆ ಆಗ್ಬೋದು. ಒಂದು ರೀತಿ ಅವರಿಗೆ ದುಡ್ಡು ಕೊಟ್ಟು ಪಕ್ಷದ ಪರವಾಗಿ ಕೆಲಸ ಮಾಡೋಕ್ಕೆ ಜೋಶ್ ಬಂದಂಗೂ ಕೂಡ ಆಗಬಹುದು. ಆದರೆ ಇದರಿಂದ ಅಪಾಯ ಕೂಡ ಇದೆ. ಆಲ್ರೆಡಿ ಅದು ಮಾಡಿಸ್ಕೊಡ್ತೀನಿ, ಇದು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಎಲ್ಲ ಪಕ್ಷದಲ್ಲೂ ಕೂಡ ಲೋಕಲ್ ಲೆವೆಲ್ನಲ್ಲಿ ದುಡ್ಡಿಸ್ಕೊಂಡು ಲಂಚ ತೊಗೊಂಡು ಮಾಡಿಸೋರು ಇದ್ದಾರೆ, ಕೆಲವರು ಪಕ್ಷದ ಕೆಲಸಕ್ಕೋಸ್ಕರ ಮಾಡಿಸೋರು ಕೂಡ ಇದ್ದಾರೆ. ಆ ರೀತಿ ಇರುವಂಥ ಟೈಮ್ನಲ್ಲಿ ಈಗ ನೀವು ಸರ್ಕಾರದ ವ್ಯವಸ್ಥೆ ಬಿಟ್ಟು ಇನ್ನೊಂದು ಪ್ಯಾರಲಲ್ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದ್ರೆ, ಇವರಿಗೆ ಯೋಜನೆಗಳನ್ನು ಜಾರಿಗೊಳಿಸೋ ಹೊಣೆಯನ್ನು ಕೊಟ್ಟರೆ ಅಲ್ಲಿ ಭ್ರಷ್ಟಾಚಾರ ಆಗಲ್ಲ ಅಂತ ಏನು ಗ್ಯಾರಂಟಿ? ನೀವು ಯಾವುದೇ ಕ್ವಾಲಿಫಿಕೇಷನ್ ಇಲ್ಲದೆ, ಯಾವುದೇ ಬದ್ಧತೆ ಇಲ್ಲದೆ ನೀವು ಈ ರೀತಿ ಅವರಿಗೆ ಪವರನ್ನು ಕೊಡ್ತಾ ಇದ್ದೀರಾ, ಜಾರಿ ಮಾಡೋ ಹೊಣೆಯನ್ನು ಕೊಡ್ತಾ ಇದ್ದೀರಾ. ಅವರು ಭ್ರಷ್ಟಾಚಾರ ಮಾಡಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಅದಕ್ಕೆ ಕಾನೂನಿನ ಮಾನ್ಯತೆ ಏನು? ಅವರಿಗೆ ಯಾವ ಕಮಿಟ್ಮೆಂಟ್ ಇರುತ್ತೆ? ಯಾವ ಒಂದು ಲೀಗಲ್ ಬೈಂಡಿಂಗ್ ಇರುತ್ತೆ ಅವರಿಗೆ? ನೀವು ಅದನ್ನು ಸರ್ಕಾರವಾಗಿ ಯಾವ ರೀತಿ ಮಾನಿಟರ್ ಮಾಡ್ತೀರಿ? ಇದೆಲ್ಲದಕ್ಕೂ ಕೂಡ ಸರ್ಕಾರ ಕ್ಲಾರಿಟಿ ಕೊಡಬೇಕಾಗತ್ತೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.